ಹಾಯ್ ಹಾಯ್, ನಿನ್ನ ಹೆಸರೇನು? ನನ್ನ ಹೆಸರು ಗೊತ್ತಿಲ್ಲ.
ನಿನಗೆ ಏನು ಊಟ ಇಷ್ಟ?
ನನಗೆ ಮನುಷ್ಯರ ರಕ್ತ ಇಷ್ಟ.
ಹಾಂ ಹಾಂ, ಇದು ನಿಂಗೆ ಗೊತ್ತದಲ್ಲ. ನೋಡು,
ನೀನು ಏನು ಈಟ್ ಮಾಡ್ತೀಯಾ, ಏನು ತಿಂತೀಯಾ, ನಿನ್ನ ಫೇವ್ರೆಟ್ ತಿಂಡಿ ಏನು? ನನಗೆ ಮನುಷ್ಯರ ರಕ್ತ ಇಷ್ಟ.
ನಾನು ಹೇಳ್ದೆ ದವ್ವನ ಮನೆಯಿಂದ ಇನ್ನು ತರೋದು ಬೇಡ ಅಂತ. ಈಗ ನೋಡಿಲಿ ಮನ್ಸು ರಕ್ತ ಬೇಕು ಅಂತದೆ.
ಬ್ರೋ ಭಯ ಪಟ್ಬಿಟ್ಟ ಬ್ರೋ, ಭಯ ಪಡ್ಬೇಡ ಬ್ರೋ, ಅದು ಗೊಂಬೆ ಅಲ್ವಾ, ಅದಕ್ಕೆ ಏನೇನೋ ಮಾತಾಡುತ್ತೆ.
ನೋಡು, ನಾವು ಮನೆಗೆ ಹೋಗಿದ್ವಲ್ಲ ಹೊಸ ಮನೆಗೆ, ಆ ವಿಷಯ ಅಮ್ಮವ್ರಿಗೆ ಹೇಳ್ಬಿಡೋದ. ರಾತ್ರಿಯಿಂದ ಯಾಕೋ ಭಯ ಆಯ್ತದೆ.
ನೋಡಿ, ನೀವು ಭಯ ಪಡಬೇಡಿ, ನಾನು ಏನು ಮಾಡಕ್ಕಿಲ್ಲ ನಿಮಗೆ, ಆಯ್ತಾ? ಸ್ವಲ್ಪ ದಿನ ಇಲ್ಲಿ ಇರಲ್ಲ ನಾನು, ಪ್ಲೀಸ್. ನನಗೆ ಅಣ್ಣ ತಮ್ಮ ಯಾರೂ ಇಲ್ಲ, ನೀವು ನಮ್ಮ ಅಣ್ಣಂದಿರಾಗಿರ್ತೀರಾ ಪ್ಲೀಸ್.
ಹಾಂ, ನಿಜ ಹೇಳು, ನೀನು ಯಾರು ನೀನು? ಲೋ ಪ್ಲೀಸ್ ಕಣೋ ಮರನ್, ಬಾ ಮೊದಲು ತಗೊಂಡೋಗಿ ಹೊಸ ಮನೆಗೆ ಇಟ್ಬಿಟ್ಟು ಬಂದ್ಬಿಡೋದ. ಯಾಕೋ ಭಾಳ ಭಯ ಆಯ್ತದೆ ಕಣೋ. ಇದು ನಿಜವಾಗ್ಲೂ ಗೊಂಬೆ ಅಲ್ಲ, ಯಾಕೋ ದವ್ವ ಅನ್ನಿಸ್ತೈತೆ ನನಗೆ.
ಏ ದವ್ವ ಆದ್ರೆ ಏನಂತೆ? ಆ ನೋಡು, ಅದನ್ನು ಮನ್ಸ ಆಗೇನೆ ದವ್ವ ಆಗಿರೋದು. ಸುಮ್ಮನಿರೋ, ನೋಡೋಣ, ಸ್ವಲ್ಪ ದಿನ ಇರಲಿ. ಹೇಗೂ ಹಾಲ ಇದು ಸಮ್ಮರ್ ಹಾಲಿಡೇಸ್ ಇದೆ ಅಲ್ವಾ, ಇವಾಗ ಸಮ್ಮರ್ ಹಾಲಿಡೇಸ್ ಮುಗಿಯೋ ಗಂಟ ನಮ್ಮ ಹತ್ರನೇ ಇಟ್ಕೊಳ್ಳೋಣ, ಚೆನ್ನಾಗಿರುತ್ತೆ.
ಲೋ ಇದೇನೋ ಹಿಂಗಂತೀರಿಯಾ, ಬೇಡ ಕಣೋ ಪ್ಲೀಸ್ ಕಣೋ. ನೋಡು ದವ್ವನ ಹೆಂಗೋ ಮನೇಲಿ ಇಟ್ಕೊಳ್ಳೋದು.
ಬ್ರೋ ಸುಮ್ಮನಿರ್ ಬ್ರೋ, ಒಳ್ಳೆ ಥ್ರಿಲ್ ಇರುತ್ತೆ, ನೀನು ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಇರುತ್ತೆ ಕಣೋ ಬ್ರೋ, ಪ್ಲೀಸ್ ಬ್ರೋ. ನೀನು ಹೇಳ್ಬೇಡ ಬ್ರೋ, ಬೇಕಾದ್ರೆ ನೀನು ಭಯ ಆದರೆ ನೀನು ಸಪ್ರೇಟ್ ರೂಮಲ್ಲಿ ಮಲ್ಕೋ, ನಾನು ಒಬ್ಬನೇ ಮಲ್ಕೋತೀನಿ.
ನೋಡು ನೀನು ನನ್ನ ತಮ್ಮ, ನಿನ್ನ ಹೆಂಗೆ ನಾನು ಒಬ್ಬನೇ ಬಿಡನೆ, ನಿನ್ಗೇನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಪಾಪ ನೀನು.
ಹಾಂ ಬ್ರೋ, ನಿಜಕ್ಕೂ ನಿನಗೆ ನಾನು ಕಂಡ್ರೆ ಅಷ್ಟು ಇಷ್ಟನಾ?
ಹ್ಞೂ ಬ್ರೋ, ನೋಡು
ಈಗ ನಮ್ಮ ಅಪ್ಪನವೇ ಮಾಧವ ಅಪ್ಪನವೇ ಎಷ್ಟು ಚೆನ್ನಾಗಿದ್ದಾರೆ ಅಣ್ಣ ತಮ್ಮದಿರು, ಅದೇ ಥರ ನಾನು ನೀನುವೇ ಚೆನ್ನಾಗಿರ್ಬೇಕು, ಒಂದೇ ಮನೇಲಿ ಇರಬೇಕು ಉದ್ದಾದ್ಮೇಲುವೆ, ಆಯ್ತಾ? ಬ್ರೋ ನೀನು ಎಷ್ಟು ಒಳ್ಳೆಯವನು, ನನಗೂ ನಿನ್ ಕಂಡ್ರೆ ತುಂಬ ಇಷ್ಟ ಬ್ರೋ. ಪ್ಲೀಸ್ ಬ್ರೋ, ನನಗೋಸ್ಕರ ಈ ಡಾಲ್ ಇಲ್ಲೇ ಇರಲಿ ಪ್ಲೀಸ್ ಬ್ರೋ.
ಅಮ್ಮೋರು ಏನಾರು ಕೇಳಿದ್ರೆ ಎಲ್ಲಿತ್ತು ಇದು ಅಂದ್ಬಿಟ್ಟು ಆಮೇಲೆ ಏನಂತ ಹೇಳ್ತೀಯ?
ನೋಡು, ಏನಾದರೂ ಹೇಳಿ ಮ್ಯಾನೇಜ್ ಮಾಡೋಣ, ನೋಡು ಇರಲಿ ಸ್ವಲ್ಪ ದಿನ.
ನನಗೆ ಯಾಕೋ ಬೇಡ ಅನ್ಸುತ್ತೆ ಬ್ರೋ, ಯಾಕೆ ಬೇಕು ತಗೊಂಡೋಗಿ ಬಿಟ್ಬಿಡೋಣ ಬ್ರೋ.
ಪ್ಲೀಸ್, ನಾನು ಇಲ್ಲಿ ಇರ್ತೀನಿ ಅಣ್ಣಂದಿರ, ನನಗೆ ಹೊರಗಿನ ಪ್ರಪಂಚನೇ ಗೊತ್ತಿಲ್ಲ ಗೊತ್ತಾ? ಪ್ಲೀಸ್ ಸ್ವಲ್ಪ ದಿನ ನಾನು ಇಲ್ಲಿ ಇರ್ಲಾ, ನಾನು ಏನು ಮಾಡಲ್ಲ, ಯಾರಿಗೂ ತೊಂದರೆ ಕೊಡಲ್ಲ ಕಣ್ರೋ, ಪ್ಲೀಸ್. ನಾನು ಯಾರಿಗೂ ತೊಂದರೆ ಕೊಡಲ್ಲ, ಸ್ವಲ್ಪ ದಿನ ಇರ್ತೀನಿ ಆಯ್ತಾ?
ನೋಡು ನೀನು ಯಾರು ಅಂತ ಹೇಳು, ನೀನು ಹೇಳಿದ್ರೆ ಮಾತ್ರ ನಾವಿಲ್ಲಿ ಇರ್ಸ್ಕೊಳ್ಳೋದು. ನೀನು ಯಾರು, ನಮ್ಮ ಮನೆಗೆ ಯಾಕೆ ಬಂದಿದೀಯಾ, ನೀನು ಹೋಗು ಇಲ್ಲಿಂದ.
ನಾನು ಇದ್ನಲ್ಲ, ಆ ಮನೆಯವರು ನಮ್ಮ ಅಮ್ಮಂಗೆ ಮೋಸ ಮಾಡಿದ್ದಾರಂತೆ, ಅದಕ್ಕೆ ನಮ್ಮಮ್ಮ ದ್ವೇಷ ತೀರ್ಸ್ಕೋಬೇಕು ಅಂದ್ಬಿಟ್ಟು ಕಾಯ್ತಾ ಐತೆ ಗೊತ್ತಾ? ನಾನು ಪ್ರಪಂಚಕ್ಕೆ ಬರೋಕ್ಕಿಂತ ಮುಂಚೆನೆ ನನ್ನ ಸಾಯಿಸ್ಬಿಟ್ರಂತೆ. ಹಾ, ಒಳ್ಳೆ ಇಂಟ್ರೆಸ್ಟ್ ಆಗೈತೆ ಸ್ಟೋರಿ. ನೋಡು, ನೀನು ಇಲ್ಲಿ ಇರಬೇಕು ಅಂದರೆ ನೀನು ಹೇಳಲೇಬೇಕು, ನೀನು ಏನೇನಾಯ್ತು ಅಂದ್ಬಿಟ್ಟು. ಇಲ್ಲ ಅಂದರೆ ನಿನ್ನ ಕಳಿಸ್ಬಿಡ್ತೀವಿ ನಾವು. ನಮಗೆ ಇಂಟ್ರೆಸ್ಟ್ ನಮಗೆ ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳ್ತೀಯಾ? ಹೇಳಿದ್ರೆ ನೀನು ಎಸ್ಕೊಳ್ತೀವಿ. ಆಯಿತು ಅಣ್ಣಂದಿರ, ನಾನು ಹೇಳ್ತೀನಿ, ನಮ್ಮಮ್ಮ ಹೇಳಿದ ಸ್ಟೋರಿನ ನಿಮಗೆ ಹೇಳ್ತೀನಿ ಆಯ್ತಾ?
ಮರನ್ ಮರನ್, ಬಿಮಲ್, ಬಿಮಲ್, ಏನು ಮಾಡ್ತಾ ಇದ್ದೀರಾ?
ಏ ಅಮ್ಮ ಅಮ್ಮ ಬಂತು.
ಅಯ್ಯೋ, ಏನು ಮಾಡೋದು ಇವಾಗ? ಏನು ಮಾಡೋದು ಇವಾಗ?
ಏ ಏನು ಮಾಡೋದು ಇವಾಗ? ಎಲ್ಲಿ ಬಚ್ಚಿಡೋದು? ಅಮ್ಮ ನೋಡ್ಬಿಟ್ರೆ.
ನಾನು ಸಿಗಿಸ್ತೀಯ ನೀನು? ಬೈತಾರೆ ಮೇಲೆ. ಏನು ಮಾಡೋದು ಇವಾಗ? ಏ ನೋಡು, ಎಲ್ಲರೂ ಬಚ್ಚಿಡು. ಹ್ಞೂ, ಇಲ್ಲೇ ಬಚ್ಚಿಡು, ಇಲ್ಲೇ ಬಚ್ಚಿಡು, ಆಮೇಲೆ ತಗೊಳ್ಳೋದ. A for apple, B for ball, C for cat, G for dog, E for elephant, F for fish, G for goat, H for house. ಏನ್ರು ಮಾಡ್ತಾ ಇದ್ದೀರಾ? ಡೋರ್ ಹಾಕೊಂಡು ಏನು ಮಾಡ್ತಾ ಇದ್ದೀರಾ?
ಮಾಮ್, ನಾವು ಓದ್ಕೊಳ್ತಿದ್ದ ಮಾಮ್.
ಏಯ್, ನೈಟ್ ಎಲ್ಲ ಹೋಗಿದ್ರಿ ನೀವು? ಎಲ್ಲಿ ಹೋಗಿದ್ರಿ? ಆಂಟಿ, ನಾವೆಲ್ಲೂ ಹೋಗಿಲ್ಲ. ಸುಳ್ಳು ಹೇಳ್ಬೇಡಿ ಪುಟ, ನಾನು ಕೇಳ್ತಾ ಇದ್ದೀನಿ ಅಲ್ವಾ? ಸರಿಯಾಗಿ ಹೇಳ್ಬೇಕು ನೀವು. ಕೊಟ್ಟಿಗೆಲಿ ಇದ್ದಿದ್ದ ಸ್ಲಿಪ್ಪರು ಮನೆ ಮುಂದೆ ಇದೆ ಅಂದರೆ ಕೊಟ್ಟಿಗೆಗೆ ಹೋಗಿ ಸ್ಲಿಪ್ಪರ್ ಹಾಕೊಂಡು ನೀವು ಎಲ್ಲೋ ಹೋಗ್ಬಿಟ್ಟು ಬಂದು ಬಿಟ್ಟಿರೋದು ನೀವು. ಎಲ್ಲಿ ಹೋಗಿದ್ರಿ? ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ? ಡೋರ್ ಏನಕ್ಕೆ ಕ್ಲೋಸ್ ಮಾಡ್ಕೊಂಡಿದ್ದೀರಾ?
ಮಾಮ್ ಪ್ಲೀಸ್ ಮ್ಯಾಮ್, ನಾವೇನು ಮಾಡಿಲ್ಲ ಆಯ್ತಾ? ನೈಟು ಇವನು ನೇಚರ್ ಕಾಲ್ಗೆ ಹೋಗ್ಬೇಕು ಅಂತ ಹೇಳ್ದ, ಅದಕ್ಕೆ ಹೊರಗಡೆ ಹೋಗಿದ್ದು.
ಯಾಕೆ ರೂಮಲ್ಲಿ ಟಾಯ್ಲೆಟ್ ಇಲ್ವಾ? ಟಾಯ್ಲೆಟ್ ಹೋಗೋಕ್ಕಾಗಿರ್ಲಿಲ್ವಾ?
ಮ್ಯಾಮ್, ಇವನು ಟಾಯ್ಲೆಟ್ಗೆಲ್ಲ ಹೋಗಲ್ಲ, ಹೊರಗಡೆ ಹೋಗ್ಬೇಕು ಅಂತ ಹೇಳ್ದ ಅಮ್ಮ, ಅದಕ್ಕೆ ಕರ್ಕೊ ಹೋಗಿದ್ದು. ಪ್ಲೀಸ್ ಅಮ್ಮ, I am sorry ಆಯ್ತಾ, ಬೇಜಾರು ಮಾಡ್ಕೋಬೇಡ.
ಅಪ್ಪ, ಆ ಥರ ಎಲ್ಲ ನೈಟಲ್ಲೆಲ್ಲ ಹೋಗ್ಬಾರ್ದು. ಮರನ್, ನೀನು ನಮ್ಮ ರೂಮಲ್ಲಿ ಮಲ್ಕೋ. ಬಿಮಲ್, ನೀನು ಅಪ್ಪ ಅಮ್ಮನ ಜೊತೆ ಮಲ್ಕೋಪ್ಪ.
ಹ್ಞೂ ಆಯಿತು ಆಂಟಿ. ನೋ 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 ಅಮ್ಮ ಪ್ಲೀಸ್ ಅಮ್ಮ, ಸಮ್ಮರ್ ಹಾಲಿಡೇಸ್ ಮುಗಿಯೋಗಂಟ ಮಾತ್ರ ಇರ್ತೀನಿ ಅಲ್ವಾ ಇಲ್ಲಿ? ಪ್ಲೀಸ್ ಪ್ಲೀಸ್ ಅಮ್ಮ, ನಾನು ಬಿಮಲ್ ಹತ್ರನೇ ಮಲ್ಕೊಳ್ತೀನಿ. ನಮ್ಮ ಅಣ್ಣ ಅಲ್ವಾ, ನನಗೆ ಅಣ್ಣನ ಕಂಡ್ರೆ ತುಂಬ ಇಷ್ಟ. ನಾನು ಪ್ಲೀಸ್ ಅಮ್ಮ, ನಾನು ಅಣ್ಣನ ಹತ್ರನೇ ಮಲ್ಕೊಳ್ತೀನಿ. ನೋಡು, ಸಮ್ಮರ್ ಹಾಲಿಡೇಸ್ ಎಲ್ಲ ಮುಗಿದ್ಮೇಲೆ ನೀನು ಬ್ಯಾಂಗ್ಳೂರ್ ಕಳಿಸ್ತೀಯ ಅಲ್ವಾ ನನ್ನ? ಪ್ಲೀಸ್ ಅಮ್ಮ, ಇವಾಗಾದರೂ ಅಣ್ಣನ ಜೊತೆ ಇರೋಕ್ಕೆ ಬಿಡು ನೀನು.
ಸರಿ, ಆದರೆ ಹೊರಗಡೆ ಎಲ್ಲ ಹೋಗ್ಬಾರ್ದು ನೈಟು. ಆ ಥರ ಎಲ್ಲ ಮಕ್ಕಳು ಹೊರಗಡೆ ಹೋಗ್ತಾರಾ? ಹೋಗ್ಬಾರ್ದು ಆಯ್ತಾ?
ಓಕೆ ಮ್ಯಾಮ್, ನಾನು ಹೋಗಲ್ಲ ಅಂತ ಹೇಳ್ತಾ ಇದ್ದೀನಿ ಅಲ್ವಾ. ಮಮ್ಮಿ, ನನಗೆ ನೂಡಲ್ಸ್ ಮಾಡಿಕೊಡು ಪ್ಲೀಸ್, ನಿನ್ನ ಕೈ ರುಚಿ ತಿನ್ನಬೇಕು ಅನಿಸ್ತಾ ಇದೆ.
ಓಹೋ ಹೋ, ನನ್ನ ಮಗ ಡೈಲಾಗ್ ಹೊಡೆದೇ ಬೀಳಿಸ್ಬಿಡ್ತೀಯಲ್ವ ನೀನು? ಯಾವ ಥರ ಮಾತಾಡ್ತೀಯ ನೋಡು.
ಪ್ಲೀಸ್ ಅಮ್ಮ, ನನಗೆ ನೂಡಲ್ಸ್ ಬೇಕು.
ಬಿಮಲ್, ನಿನ್ಗೂ ಇವನ್ಗೂ ಇಬ್ರಿಗೂ ನೂಡಲ್ಸೇನಾ? ನಿನ್ಗೇನಾದ್ರೂ ಬೇರೆ ಬೇಕಾ?
ಅಮ್ಮ, ಮೂರು ಪ್ಲೇಟ್ ಮೂರು ಪ್ಲೇಟ್ ಬೇಕಮ್ಮ ನೂಡಲ್ಸು.
ಅಮ್ಮ, ನನಗೂ ನೂಡಲ್ಸೇ ಇರಲಿ. ಅಲ್ಲ ಕಣಪ್ಪ, ಇರೋದೇ ಇಬ್ರಲ್ವಾ ನೀವು? ಏನಕ್ಕೆ ಮೂರು ಪ್ಲೇಟು?
ಅದು ಅಮ್ಮ, ಮತ್ತೆ ನೀನು ತುಂಬ ಟೇಸ್ಟಿಯಾಗಿ ಮಾಡ್ತೀಯಲ್ವಾ ನೂಡಲ್ಸ್ನ, ಆಮೇಲೆ ತಿನ್ನಂಗ ಬಿಟ್ಟರೆ ಮತ್ತೆ ಮಾಡಬೇಕಲ್ಲ ಪಪ್ಪ ಅಂದ್ಬಿಟ್ಟು ಅಮ್ಮ ಮಾಡಬೇಕಾದ್ರೆ ಮೂರು ಪ್ಲೇಟ್ ಮಾಡಮ್ಮ ಪ್ಲೀಸ್ ಅಮ್ಮ, ನಾನು ತುಂಬ ತಿನ್ನಬೇಕು ಅಮ್ಮ.
ಓಕೆನಪ್ಪ, ಸರಿ ಆಯಿತು. ಇಬ್ಬರು ಓದ್ಕೊಳ್ತಾ ಇರಿ, ನಾನು ಬೇಗ ಹೋಗಿ ಬೇಗ ಮಾಡ್ಕೊ ಬರ್ತೀನಿ. ಏನು ತಿಂದಾರಂತವ ಅಕ್ಕ? ನೂಡಲ್ಸ್ ಅಂತೆ. ಅವ್ರಿಗೆ ನೂಡಲ್ಸ್ನೇ ಮಾಡ್ಕೊಟ್ಬಿಡೋಣ. ಅಪ್ರೂಪ್ ತಂಗ ಕೇಳ್ತಾ ಇದ್ದಾರೆ. ನಾನು ಜಾಸ್ತಿ ತಿನ್ಸಲ್ವಲ್ಲ, ಅವನೇನೋ ಬೇಕೇ ಬೇಕು ಅಂತ ಹೇಳ್ತಾ ಇದ್ದಾನೆ. ಅಯ್ಯೋ, ಇವನಿಗೂ ಅಷ್ಟೇ ಕಣವ, ನಾವು ಬಿಮಲ್ಗವೆಲ್ಲ ಪಾಠ ಮಾಡಿಲ್ಲ. ಅವ ಏನು ಮಾಡೋಕ್ಕೆ ಮಾಮೂಲಿ ಬೇರೆ ಏನಾದ್ರು ಮಾಡ್ಕೊಡ್ಬೇಕಾಯ್ತು, ಕೇಳೇ ಬರ್ದಾಗಿತ್ತು ನೀನು ಏನು ಬೇಕು ಅಂತ. ಬಿಡಿ ಅಕ್ಕ, ಹೇಳ್ಬಿಟ್ಟಿದ್ದೀನಿ, ಇವತ್ತೊಂದಿನ ಮಾಡ್ಕೊಡೋಣ. ಆಮೇಲೆ ಅದೇ ಪಾಠ ಹೋಯ್ತಾರೆ ಕಣವ, ಎತ್ಲು ಪಾಠ ಹೋಯ್ತಾರೆ. ಅಕ್ಕ, ಬಾವ ಮಲಗಿದಾರಾ? ಹ್ಞೂ, ಊಟ ಮಾಡಿದ್ರಲ್ಲ ಮನ್ಗವ್ರೆ. ಏನು ಇವ್ರು ಅಣ್ಣ ತಮ್ಮದಿರು ಈಚೆಗೆ ಕಡಿತಲ್ವಲ್ಲ ರಾತ್ರಿಯಿಂದನೂ ಜೊತೆಲೆ ಮನ್ಗವೆ. ಅಲ್ಲ ಕಣ್ ಮಗ, ರಾತ್ರಿ ಏನು ಆ ಪಾರ್ಟಿ ಸೌಂಡ್ ಕೇಳಿಸ್ತಿತ್ತಲ್ಲ? ನೀ ನಾವು ಲೈಟ್ ಆಫ್ ಮಾಡಿ ಹೋದ್ಮೇಲ್ವೇ ಹೊಸಿ ಹರ್ಚ್ಕೊಂಡಂಗೆ ಸೌಂಡ್ ಕೇಳಿಸ್ತಿತ್ತು ಕಣ್ಮಗ. ಅದು ಏನು ಸೌಂಡ್ ಆ ಪಾಟಿಗೆ? ಹೌದು ಅಕ್ಕ, ನನಗೂ ತುಂಬ ಭಯ ಆಗ್ತು. ಮಾ ಮಧು ಬೇರೆ ಮಲ್ಕೊಂಡು ನಿದ್ದೆ ಮಾಡ್ತಾಯಿದ್ರಾ, ನಂಗೆ ನಿಜಕ್ಕೂ ತುಂಬ ಭಯ ಆಯಿತು ಅಕ್ಕ. ಯಾವ ಥರ ಅಚ್ಚು ಥರ ಸೌಂಡ್ ಕೇಳಿಸ್ತಾ ಇದೆ ಗೊತ್ತಕ್ಕ? ಅದೇನು ಆಗ್ತಾ ಇದೆಯೋ ಏನೋ, ಏನು ಗೊತ್ತಿಲ್ಲ. ಈ ಮಾವನಿಗೂ ಸ್ವಲ್ಪನೂ ಬುದ್ಧಿ ಇಲ್ಲ ಅಕ್ಕ. ಅವ್ನು ಸರಿಯಾಗಿ ವಿಚಾರಿಸ್ಬೇಕು ಅಲ್ವಾ? ಅವ್ರು ಯಾವ ಥರ ಥರ ನಮಗೆ ಮೋಸ ಮಾಡಿದ್ರು? ಸುಮ್ ತುಂಬ ಮೋಸ ಮಾಡಿದ್ದಾರೆ.
ನೋಡಿ, ಮಾವನಿಗೆ ಏನು ಗೊತ್ತಾಗಲ್ಲ ಅಂದ್ಬಿಟ್ಟು ಅವ್ರು ಹುಡುಕಿ ಹುಡುಕಿ ಬಂದು ಮಾವನ ಹತ್ರನೇ ಹೇಳಿರೋದು ಮನೆ ತಕೋ ಅಂತ. ಅಲ್ಲಕ್ಕ, ಅವ್ರಿಗೇನು ಪ್ರಾಬ್ಲಮ್ ಇದೆ ಮನೆ ಮಾರಂಥದ್ದು? ಅವರೇ ಊರಿಗೆ ದೊಡ್ಡವರಲ್ವಾ, ಅವ್ರು ಎಷ್ಟು ರಿಚ್ ಆಗಿದ್ದಾರೆ, ಅವ್ರ ಹತ್ರ ತುಂಬ ದುಡ್ಡಿದೆ ಅಲ್ವಕ್ಕ, ಅವ್ರಿಗೆ ಏನಕ್ಕೆ ಅವಶ್ಯಕತೆ ಇರುತ್ತೆ ಮನೆ ಮಾರಬೇಕು ಅಂದ್ಬಿಟ್ಟು? ಏನಾದರೂ ಒಂದು ಸಮಸ್ಯೆ ಇದ್ರೇನೆ ಅಕ್ಕ, ಸುಮ್ಮ ಸುಮ್ಮನೆ ಯಾರೂ ಆ ಥರ ಕೈಯಿಂದ ಕಳ್ಕೊಳ್ಳಲ್ಲ. ಅದಲ್ದೇ ಮೂವತ್ತು ಲಕ್ಷ ಬಾಳ್ತಿದ್ದ ಮನೆನ ಇಪ್ಪತ್ತು ಮೂರು ಲಕ್ಷಕ್ಕೆ ಕೊಟ್ಟರು ಅಂದರೆ ಯಾರಕ್ಕ ಕೈಯಿಂದ ಏಳು ಲಕ್ಷ ಎಂಟು ಲಕ್ಷ ಎಲ್ಲ ಲಾಸ್ ಮಾಡ್ಕೊಳ್ತಾರೆ? ಮತ್ತೆ ಇವಾಗ ವಾಪಸ್ ನಾವೇ ಕೊಡ್ತೀವಿ, ಮನೆ ಕೊಟ್ಬಿಡ್ತೀವಿ ತಗೊಳ್ಳಿ, ಮತ್ತೆ ಒಂದು ಐದು ಲಕ್ಷ ಕಮ್ಮಿಯಾಗೆ ಬೇಕಾದ್ರೆ ನಾವು ಇನ್ನೂ ಜಾಸ್ತಿ ಸೇರಿಸ್ಕೊಡ್ತೀವಿ ಅಂದ್ರೂ ಬೇಡ ಅಂತ ಇದ್ದಾರೆ ಅಂದರೆ ಏನಾದ್ರು ಸಮಸ್ಯೆ ಇದ್ದೇ ಇರುತ್ತೆ ಅಲ್ವಕ್ಕ? ಯಾಕೆ ಮಾವನಿಗೆ ಅವೆಲ್ಲ ಅರ್ಥ ಆಗಲಿಲ್ಲ? ಈ ಥರ ಸಿಕ್ಕಾಕೊಂಡು ಇವರು ಇವಾಗ ನೋಡಿ, ಇತ್ತಾಗೆ ಮನೇನೂ ಇಲ್ಲ, ಇತ್ತಾಗೆ ಸಾಲ ತುಂಬ ಸಾಲ ಮಾಡ್ಕೊಂಡಿದ್ದಾರೆ ಮಾವರು. ಪಾಪ ಅದಕ್ಕೆಲ್ಲ ಬಡ್ಡಿ ಕಟ್ಕೊಂಡೆಲ್ಲ ಕಷ್ಟಪಡ್ತಾ ಇದ್ದಾರೆ. ನೋಡಿದ್ರೆ ತುಂಬ ಬೇಜಾರಾಗುತ್ತೆ ನನಗೆ ಅಕ್ಕ. ಇದೆಲ್ಲ ಅವಶ್ಯಕತೆ ಇರಲಿಲ್ಲ ಅಲ್ವಾ? ಉಂಕನವ, ನನಗೂ ಯಾಕೋ ಹಂಗೆ ಅನಿಸ್ತದೆ. ಅದೇನು ಕತೆ ಏನು ಏನು ಆ ಪಾರ್ಟಿ ಹರ್ಚ್ಕತ್ತದೆ, ಅಮಾವಾಸ್ಯೆ ಹುಣ್ಣಿಮೆ ಬಂದ್ಬಿಟ್ರಂತೂ ಹೊಸಿ ಹರ್ಚ್ಕೊಳಕ್ಕಿಲ್ಲ. ಪೂಜೆ ಮಾಡಿಬಿಟ್ಟು ಒಂದು ಆರು ತಿಂಗಳು ಮನೆ ಬಿಟ್ಬಿಟ್ರೆ ಸರಿ ಐತಾರೆ ಅಂತಾರೆ. ಮತ್ತೆ ಎಲ್ಲ ಇನ್ನೂ ಹೆಚ್ಚು ಕಮ್ಮಿ ಎರಡುವರೆ ತಿಂಗಳು ಮೂರು ತಿಂಗಳೇ ಆಯಿತು, ಆ ಸೌಂಡ್ ಬರೋದೇ ಕಮ್ಮಿ ಆಗಿಲ್ವಲ್ಲ ಮಗ. ಮತ್ತೆ ಅದೇನು ಕತೆ ಏನೋ ಕಾಣೆ ಕಣವ. ಒಟ್ಟಿಗೆ ಏನಾರ ಅಲ್ಲಿ ನಮ್ಮ ಮಕ್ಕಳು ಐಕ್ಳಿಗೆ ಏನೋ ತೊಂದರೆ ಆಗ್ದವ್ರು ಸಾಕು ಕಣ್ಮಗ, ಜನಕ್ಕೆ ನಮ್ಮ ಮನೆ ಜನಗಳಿಗೆ ಏನೋ ಆಗ್ದವ್ರು ಸಾಕು. ಅದೇ ಒಂದು ಯೋಚನೆ ಆಗ್ಬಿಟ್ಟದ ನನಗಂತೂ. ಅದಕ್ಕೆ ಮಕ್ಳಿಗೂ ಹೇಳಿನಿ ಆ ಕಡೆಗೆ ಹೋಗ್ನೇ ಬೇಡಿ ನೀವು ಅಂದ್ಬಿಟ್ಟು. ಭಯ ಅಲ್ವಾ ನಿಜವಾಗ್ಲೂ, ಹೊಸಿ ಭಯ ಆಯ್ಕಿಲ್ಲ. ಹೌದಕ್ಕ, ನನಗೂ ಯಾಕೋ ಭಯ. ಇವು ನೈಟ್ ಏನು ಮಾಡಿದ್ದಾರೆ ಗೊತ್ತಾ ಇವರು? ಹೊರಗಡೆ ಹೋಗಿದಾರಕ್ಕ ವಾಶ್ರೂಮ್ಗೆ. ಹೊರಗಡೆ ಹೋಗುವಂಥ ಅವಶ್ಯಕತೆ ಏನಿತ್ತು? ಅಟೆಚ್ ಬಾತ್ರೂಮೆಲ್ಲ ಇದೆ ಅಲ್ವಾ, ರೂಮ್ ಒಳಗಡೆ ಇದೆ, ಅಲ್ಲಿಗೆ ಹೋಗ್ರು ಅಂತ ಹೇಳಿದ್ದೀನಿ ನಾನು. ಹೊರಗಡೆ ಹೋಗಿದ್ದಾವೆ ನೈಟು. ನನಗೆ ಯಾವ ಥರ ಗೊತ್ತಾಯಿತು ಅಂದರೆ ಕೊಟ್ಟಿಗೆಲಿದ್ದ ಸ್ಲಿಪ್ಪರು ಮನೆ ಮುಂದೆ ಇದೆ, ಯಾವ ಥರ ಅಂತ ಕೇಳಿದ್ದಕ್ಕೆ ಇವಾಗ ಹೇಳಿದ್ರು. ಈ ಮಕ್ಕಳನ್ನು ನಂಬಕ್ಕಾಗಲ್ಲ ಅಕ್ಕ ಅಷ್ಟೊತ್ತು ಇಷ್ಟೊತ್ತಿನಲ್ಲಿ. ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಮಗನಂತೂ ನಂಬಂಗೆ ಇಲ್ಲ, ಅವ್ನು ತುಂಬ ತುಂಟಿ. ಯಾವುದಕ್ಕೂ ಅವನ್ನ ತುಂಬ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕಕ್ಕ. ನನಗೆ ಭಯ ಆಗುತ್ತೆ ಅಕ್ಕ ತುಂಬ. ಅವನು ಯಾವುದಕ್ಕೂ ಭಯ ಪಡಲ್ಲ ಅವನು ಈ ವಯಸ್ಸಲ್ಲೇ. ಅಯ್ಯೋ ಏನು ಆಯ್ಕಿಲ್ಲ ಬಿಡವ, ದೇವ್ರವನೇ, ದೇವ್ರು ಕಾಪಾಡೇ ಕಾಪಾಡ್ತಾನೆ.